ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Namma Naadu Namma Hemme ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇವತ್ತು ಕ್ರಿಯಾಪದವನ್ನು ನೋಡೋಣ. kriyapada ಅಂದರೇನು ಮತ್ತು ಕ್ರಿಯಾಪದದ ವಿಧಗಳ ಬಗ್ಗೆ ಇವತ್ತು ತಿಳಿದುಕೊಳ್ಳೋಣ. ಮೊದಲಿಗೆ kriyapada ಅಂದರೇನು ನೋಡೋಣ. ಪರಿಪೂರ್ಣವಾದ ಕ್ರಿಯೆಯ ಅರ್ಥವನ್ನು ಒದಗಿಸಿಕೊಡುವ ಅಕ್ಷರಗಳ ಸಮೂಹಕ್ಕೆ kriyapada ಎಂದು ಕರೆಯುತ್ತೇವೆ. ಉದಾಹರಣೆಗೆ, ರಮೇಶನು ಊಟ ಮಾಡಿದನು, ಸೀತೆಯು ಹಣ್ಣನ್ನು ತಿನ್ನುತ್ತಾಳೆ. ಅಂದರೆ ಈ ವಾಕ್ಯ ಇಲ್ಲಿ ಪೂರ್ಣಗೊಳ್ಳುತ್ತದೆ. ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಅಥವಾ ಕ್ರಿಯಾಪ್ರಕೃತಿ ಎಂದು ಕರೆಯುತ್ತೇವೆ. ಈ ಕ್ರಿಯಾಪ್ರಕೃತಿಯು ಪ್ರತ್ಯಯಗಳನ್ನು ಪಡೆಯುವುದರ ಮೂಲಕ ಕ್ರಿಯಾಪದವಾಗಿ ಸಿದ್ಧಗೊಳ್ಳುತ್ತದೆ. ಈ ಕ್ರಿಯಾಪ್ರಕೃತಿ ಅಥವಾ ಧಾತುವಿನಲ್ಲಿ ಎರಡು ವಿಧಗಳನ್ನು ನಾವು ಕಾಣಬಹುದು: ಸಹಜ ಧಾತು ಮತ್ತು ಸಾಧಿತ ಧಾತು. ಮೊದಲು ಸಹಜ ಧಾತು ಎಂದರೇನು ನೋಡೋಣ. ಮೂಲದಿಂದಲೂ ಅಥವಾ ಹಿಂದಿನ ಕಾಲದಿಂದಲೂ ಸಹಜವಾಗಿ ಬಳಕೆಯಾಗುತ್ತಾ ಬಂದ ಕ್ರಿಯಾಪ್ರಕೃತಿಗಳಿಗೆ ಸಹಜ ಧಾತು ಎಂದು ಕರೆಯುತ್ತೇವೆ. ಈ ಸಹಜ ಧಾತುವಿನಲ್ಲಿ ಎರಡು ಪ್ರಕಾರಗಳು: ಸಕರ್ಮಕ ಧಾತು ಮತ್ತು ಅಕರ್ಮಕ ಧಾತು. ಸಕರ್ಮಕ ಧಾತು ಅಂದರೆ ಕರ್ಮಪದವನ್ನು ಅಪೇಕ್ಷೆ ಮಾಡುವ ಪದಗಳೇ ಸಕರ್ಮಕ ಧಾತುಗಳು. ಅಥವಾ ಈ ಧಾತು ಪದಕ್ಕೆ ಏನು ಅಥವಾ ಏನನ್ನು ಎಂದು ಪ್ರಶ್ನೆ ಕೇಳಿದಾಗ ಸಾಮಾನ್ಯವಾಗಿ ಅದಕ್ಕೆ ಉತ್ತರ ಬಂದರೆ ಅದನ್ನು ಸಕರ್ಮಕ ಧಾತು ಎಂದು ಕರೆಯುತ್ತೇವೆ. ಉದಾಹರಣೆಗೆ ಕೊಡು, ಬಿಡು, ಉಣ್ಣು, ಉಜ್ಜು, ತಿದ್ದು, ಮುಚ್ಚು. ಎರಡನೆಯದಾಗಿ ಅಕರ್ಮಕ ಧಾತು. ಕರ್ಮವನ್ನು ಅಪೇಕ್ಷೆ ಮಾಡದ ಹಾಗೂ ಸಾಮಾನ್ಯವಾಗಿ ಏನನ್ನು ಎಂಬ ಪ್ರಶ್ನೆ ಕೇಳಿದಾಗ ಧಾತು ಪದಗಳಿಗೆ ಪ್ರಶ್ನೆ ಕೇಳಿದಾಗ ಅದಕ್ಕೆ ಉತ್ತರ ದೊರೆಯದೇ ಇರುವ ಧಾತು ಪದಗಳನ್ನು ಅಕರ್ಮಕ ಧಾತು ಎಂದು ಕರೆಯುತ್ತೇವೆ. ಉದಾಹರಣೆಗೆ ಮಲಗು, ಬದುಕು, ಹೋಗು, ನಾಚು, ಬಾಳು ಮುಂತಾದವುಗಳು. ಈ ಕ್ರಿಯಾಪದದಲ್ಲಿ ನಾವು ನಾಲ್ಕು ವಿಧಗಳನ್ನು ನೋಡಬಹುದು: ಕಾಲಾರ್ಥಕ kriyapada, ಸಂಭವನಾರ್ಥಕ kriyapada, ವಿದ್ಯಾರ್ಥಕ kriyapada ಮತ್ತು ನಿಷೇಧಾರ್ಥಕ kriyapada ಎಂಬ ನಾಲ್ಕು ವಿಧಗಳನ್ನು ನೋಡಬಹುದು. ಮೊದಲಿಗೆ ಕಾಲಾರ್ಥಕ kriyapada. ಈ ಕಾಲಾರ್ಥಕ ಕ್ರಿಯಾಪದದಲ್ಲಿ ಮತ್ತೆ ನಾವು ಮೂರು ವಿಧಗಳನ್ನು ನೋಡುತ್ತೇವೆ. ವರ್ತಮಾನ ಕಾಲದ ಆಗಮನ ಅಕ್ಷರ, ಭೂತಕಾಲದ ಆಗಮನ ಅಕ್ಷರ, ಭವಿಷ್ಯತ್ ಕಾಲದ ಆಗಮನ ಅಕ್ಷರ. ಮೊದಲಿಗೆ ವರ್ತಮಾನ ಕಾಲದ ಆಗಮನ ಅಕ್ಷರ ಎಂದರೇನು ತಿಳಿದುಕೊಳ್ಳೋಣ. ನಮಗೆ ತಿಳಿದಿರುವ ಹಾಗೆ ವರ್ತಮಾನ ಕಾಲ ಎಂದರೆ ಈಗ ನಡೆಯುತ್ತಿರುವುದರಲ್ಲಿ ಉತ್ತ ಎಂಬ ಪದವು ಆಗಮನ ಅಕ್ಷರವಾಗುತ್ತದೆ. ಉದಾಹರಣೆಗೆ ಬರೆ ಪ್ಲಸ್ ಉತ್ತ ಪ್ಲಸ್ ಆನೆ ಅಂದರೆ ಇಲ್ಲಿ ಬರೆಯುತ್ತಾನೆ, ಉತ್ತ ಎಂಬ ಅಕ್ಷರ ಆಗಮನವಾಗುತ್ತದೆ. ಓದುತ್ತಾಳೆ, ಹೀಗೆ.
ಭೂತಕಾಲದ ಆಗಮನ ಅಕ್ಷರ. ಭೂತಕಾಲ ಎಂದರೆ ಹಿಂದೆ ಆಗಿ ಹೋಗಿರುವುದರ ಬಗ್ಗೆ ತಿಳಿದುಕೊಳ್ಳುವುದು. ಈ ಭೂತಕಾಲದಲ್ಲಿ ದ ಎಂಬ ಅಕ್ಷರ ಆಗಮನವಾಗುತ್ತದೆ. ಬರೆದನು ಮತ್ತು ಬರೆದಳು ಎಂಬ ಎರಡು ಉದಾಹರಣೆಗಳನ್ನು ಇಲ್ಲಿ ನೋಡಬಹುದು. ಭವಿಷ್ಯತ್ ಕಾಲದ ಆಗಮನ ಅಕ್ಷರ. ಮುಂದೆ ಆಗಬಹುದು ಎಂಬುದರ ಬಗ್ಗೆ ತಿಳಿಯುವುದು. ಇದರಲ್ಲಿ ಉವ ಎಂಬ ಅಕ್ಷರ ಆಗಮನವಾಗುತ್ತದೆ. ಉದಾಹರಣೆಗೆ ಬರೆಯುವಳು, ಓದುವನು ಮುಂತಾದವುಗಳು. ಅಂದರೆ ಇಲ್ಲಿ ಬರೆ ಪ್ಲಸ್ ಉವ ಪ್ಲಸ್ ಅಳು ಅಂದರೆ ಇಲ್ಲಿ ಬರೆಯುವಳು ಎಂಬ ಅರ್ಥವಾಗುತ್ತದೆ. ಸಂಭವನಾರ್ಥಕ kriyapada. ಒಂದು ವಾಕ್ಯದಲ್ಲಿ ಬಳಕೆಗೊಳ್ಳುವ ಶಬ್ದಗಳು ಸಂಶಯಾಸ್ಪದ, ಊಹಾತ್ಮಕ, ಕಲ್ಪನೆ ಹಾಗೂ ತರ್ಕಬದ್ಧವಾಗಿರುವ ಪದಗಳೇ ಸಂಭವನಾರ್ಥಕ ಕ್ರಿಯಾಪದವಾಗಿದೆ. ಉದಾಹರಣೆಗೆ ರಮೇಶನು ಬಿಜಾಪುರಕ್ಕೆ ಬಂದಾನು, ರಮೇಶನು ತನ್ನ ತಂದೆಗೆ ಪತ್ರವನ್ನು ಬರೆದಾನು, ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಬರೆದಾರು. ಇದರಲ್ಲಿ ಬಂದಾನು, ಬರೆದಾನು ಮತ್ತು ಬರೆದಾರು ಎಂಬುದು ಸಂಭವನಾರ್ಥಕ ಕ್ರಿಯಾಪದವಾಗಿದೆ. ವಿದ್ಯಾರ್ಥಕ kriyapada. ಆಜ್ಞೆ, ಅಪ್ಪಣೆ, ಹಾರೈಕೆ, ಆಶೀರ್ವಾದ ಮಾಡುವ ಸಂದರ್ಭದಲ್ಲಿ ಬಳಕೆಗೊಳ್ಳುವ ಶಬ್ದಗಳು ವಿದ್ಯಾರ್ಥಕ ಕ್ರಿಯಾಪದವಾಗಿದೆ. ಉದಾಹರಣೆಗೆ ರಾಮ ಪರೀಕ್ಷೆ ಚೆನ್ನಾಗಿ ಬರೆಯಲಿ, ಕನ್ನಡ ತಾಯಿ ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಗಲಾಟೆ ಮಾಡುವ ವಿದ್ಯಾರ್ಥಿಗಳು ತರಗತಿಯಿಂದ ಹೊರಗಡೆ ಹೋಗಲಿ, ಸೀತೆ ನಾಳೆ ಮೈಸೂರಿಗೆ ಬರಲಿ. ನಾಲ್ಕನೆಯದಾಗಿ ನಿಷೇಧಾರ್ಥಕ kriyapada. ಕ್ರಿಯೆ ನಡೆಯಲಿಲ್ಲ ಅಥವಾ ನಡೆಯುವುದಿಲ್ಲ ಎಂದು ತಿಳಿದುಕೊಡುವ ಶಬ್ದಗಳನ್ನು ನಿಷೇಧಾರ್ಥಕ kriyapada ಎಂದು ಕರೆಯುತ್ತೇವೆ. ಉದಾಹರಣೆಗೆ ರಮೇಶನು ಪರೀಕ್ಷೆಯನ್ನು ಬರೆಯುವುದಿಲ್ಲ, ರಾಧೆಯು ನಾಳೆ ತರಗತಿಗೆ ಬರುವುದಿಲ್ಲ, ಹೀಗೆ.